ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ನನ್ನ ಮಗ ಗಿರೀಶ ಮಾತಾಡ್ತಾನೆ ನೋಡಿ. ಮಾತಾಡು ಗಿರಿ, ಯಾ ಹೇಳು ಗಿರಿ, ಹೇಗಿದ್ದೀರಾ ಅಂತ ಕೇಳು.
ಹಾಯ್, ಹೇಗಿದ್ದೀರಾ?
ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಇವತ್ತ ಒಂದು ವಿಡಿಯೋ, ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತ. ಏನಪ್ಪ ಅದು ವಿಷಯ ಅಂದರೆ, ಜನಸಂಖ್ಯಾ ನಿಯಂತ್ರಣ ಯಾಕೆ ಬೇಕು, ಜನಸಂಖ್ಯಾ ನಿಯಂತ್ರಣ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದು ಯಾಕಪ್ಪ ಅಂತಂದರೆ, ಏನು ಪ್ರೆಸೆಂಟ್ ಸಿಚುಯೇಷನ್ನಾಗೆ ಏನು ನಡೀತಾ ಐತೆ ಅಂದರೆ, ಸ್ವಾಮೀಜಿಗಳು ಹೇಳಿಕೆ ಕೊಡ್ತಾರೆ, ಹಿಂದೂಗಳು ಜಾಸ್ತಿ ಮಕ್ಕಳು ಮಾಡ್ಕೋಬೇಕು, ಮೂರು ಮಕ್ಕಳು ಮಾಡ್ಕೋಬೇಕು ಮಿನಿಮಮ್ ಅಂತವ ಅಂತ ಹೇಳ್ತಾರೆ. ಆರ್ ಎಸ್ ಎಸ್ ಮುಖ್ಯಸ್ಥರು ಹೇಳ್ತಾರೆ ಮಿನಿಮಮ್ ಮೂರು ಮಕ್ಕಳು ಮಾಡ್ಕೋಬೇಕು ಅಂತ. ಆಮೇಲೆ ಕೆಲವು ರಾಜ್ಯದ ಸಿ ಎಮ್ಗಳು ಹೇಳ್ತಾರೆ ನಮ್ಮ ಸಂಸ್ಕೃತಿ ಉಳಿಬೇಕಂದ್ರೆ ಮೂರು ಮಕ್ಕಳು ಇರಲೇಬೇಕು ಅಂತಾರೆ. ಆದರೆ ಈ ಜನಸಂಖ್ಯಾ ನಿಯಂತ್ರಣ ಮಾಡಬೇಕಾ, ಇದು ನನ್ನ ಅನಿಸಿಕೆನೇ ಹೊರತು ಯಾವುದೇ ಇದಾಗಿರೋದಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಏನು ಹೇಳ್ತೀನಿ ಅಂತ ಹೇಳೋದಾದರೆ ಸ್ನೇಹಿತರೆ, ಮಕ್ಕಳು ಎಷ್ಟು ಜನ ಇರಬೇಕು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ನೋಡಿ ಸ್ನೇಹಿತರೆ, ಇವತ್ತಿನ ದಿನಮಾನಗಳಲ್ಲಿ ಈ ಥರ ಮಕ್ಕಳು ಇದಾವಲ್ಲ, ಹಿಂಗೆ ಹಿಂಗಾಡ್ತಾ ಇತ್ತಲ್ಲ, ಈ ಥರ ಮಕ್ಕಳು ಒಂದು ಬೇಕು ಎರಡು ಸಾಕು. ನೋಡಿ, ಒಂದು ಮಗುನೇ ಹಿಂಗೆ ಸುಧಾರ್ಸಕ್ಕಾಗ್ತಾ ಇಲ್ಲ, ಹಂಗಾಡ್ತಾ ಐತೆ. ಆ ಇನ್ನೊಂದು ಮಗು ಬೇಕು ಅಂತ ನಮಗೂ ಆಸೆ ಇದೆ, ಒಂದು ಬೇಕು ಎರಡು ಸಾಕು. ನಮ್ಮ ಕರ್ನಾಟಕ, ತಮಿಳ್ನಾಡು, ಈ ದಕ್ಷಿಣದ ರಾಜ್ಯಗಳು ಏನಿದಾವೆ ಕಂಟ್ರೋಲ್ ಮಾಡಿದಾವೆ. ಒಂದು ಬೇಕು ಎರಡು ಸಾಕು ಅಷ್ಟೇ. ಯಾಕಪ್ಪ ಸಾಕು ಎರಡೇ ಅಂದರೆ, ಮೂರ್ನಾಲ್ಕು ಮಕ್ಕಳು ಮಾಡಿಕೊಂಡ್ರೆ ಅವ್ರ ಎಜುಕೇಷನ್ ಹೆಂಗ್ರಿ ಕೊಡೋದು? ಎಲ್ಲರೂ ಕೂಡ ಎರಡು ಲಕ್ಷ ಮೂರು ಲಕ್ಷ ಸಂಬಳ ತಗೊಳಲ್ವಲ್ಲ ರೀ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಸಂಬಳ ತಗೊಳ್ಳೋರು ಇರ್ತಾರೆ. ಅವರು ಹೆಂಗ್ ಸಾಕೋದು ಮಕ್ಕಳನ್ನ? ಹ್ಞೂ ಒಂದೊಂದು ಮಗಿನ ಸ್ಕೂಲ್ ಫೀಸೇ ಮೂವತ್ತು ನಲ್ವತ್ತು ಸಾವಿರ ಒಂದು ವರ್ಷಕ್ಕೆ ಡೊನೇಷನ್ನು ಆಗ್ತಾ ಇರುವಾಗ ಎಜುಕೇಷನ್ ಹೇಗೆ ಕೊಡಿಸೋದು? ಇವತ್ತಿನ ಕಾಲದಲ್ಲಿ ಮಕ್ಕಳು ಸಾಕೋದು ದೊಡ್ಡ ವಿಷಯ ಆಗಿಲ್ಲ, ಎಜುಕೇಷನ್ ಕೊಡಿಸೋದು ದೊಡ್ಡ ವಿಷಯ ಆಗಿದೆ. ಸೊ ಆ ಒಂದು ಉದ್ದೇಶದಿಂದ ಎರಡು ಮಕ್ಕಳು ಸಾಕು, ಅದು ನಮಗೂ ಒಳಿತು, ದೇಶಕ್ಕೂ ಒಳಿತು. ನೋಡಿ, ತೀರಾ ಒಂದು ಮಗಿ ಹಿಂಗೆ ಆಡೋದನ್ನೇ ನಮ್ಮ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಆ ಇನ್ನು ಮೂರು ನಾಲ್ಕು ಮಕ್ಕಳಾಗಿ ಬಿಟ್ರೆ ಹೆಂಗೆ? ಆ ಆಮೇಲೆ ಜನಸಂಖ್ಯಾ ನಿಯಂತ್ರಣ ಆಗಬೇಕು, ಯಾಕೆ ಆಗಬೇಕು ಅನ್ನೋದನ್ನು ಹೇಳಿದ್ದೀನಿ. ಯಾಕೆ ಜಾಸ್ತಿ ಆದರೆ ದೇಶಕ್ಕೂ ಕೂಡ ಅವರಿಗೆಲ್ಲ ಆಹಾರವನ್ನು ಒದಗಿಸ್ಬೇಕು. ಇದೆಲ್ಲ ಸಮಸ್ಯೆ. ಆದರೆ ನಿಯಂತ್ರಣ ಆಗಬೇಕು, ಎಲ್ಲಿ ಆಗಬೇಕು ಅನ್ನೋದು ಮುಖ್ಯ.
Five,
ಇವರು ಹೆಂಗೆ ಅಂದರೆ ನೀವು ಕೇಳಿರ್ಬೋದು, ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಒಂದು ಸಮುದಾಯವನ್ನ ಗುರಿಯಾಗಿಸ್ಕೊಂಡು ಮಾತಾಡ್ತಿರ್ತಾರೆ.
eight, nine, ten.
ಅವರ ಸಮುದಾಯದಲ್ಲಿ ಅಷ್ಟಿದೆ ಜಾಸ್ತಿ, ಹತ್ತತ್ತು ಮಕ್ಕಳು ಮಾಡ್ಕೋತಾರೆ, ಹದಿನೈದು ಮಕ್ಕಳು ಮಾಡ್ಕೋತಾರೆ ಅಂತ. ಅದು ಒಂದು ಸಮುದಾಯದಲ್ಲಿ ಆಗಿರೋದಲ್ಲ, ತುಂಬ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ತೆಗೆದು ನೋಡಿ, ಹಿಂದೂಗಳಲ್ಲೂ ಕೂಡ ಐದು ಜನ ಆರು ಜನ ಮಕ್ಕಳು ಇದ್ದಾರೆ. ಅದು ನಿಯಂತ್ರಣಕ್ಕೆ ಬಂದಿದೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ, ದಕ್ಷಿಣ ಕರ್ನಾಟಕ ಅಲ್ಲ, ಕರ್ನಾಟಕದಲ್ಲಿ ನಿಯಂತ್ರಣಕ್ಕೆ ಬಂದಿದೆ. ಆದರೆ ಉತ್ತರದ ರಾಜ್ಯಗಳು ಜನಸಂಖ್ಯಾ ನಿಯಂತ್ರಣದ ಗೋಜಲಿಗೆ ಹೋಗಿಲ್ಲ. ಇಂದಿರಾ ಗಾಂಧಿಯವರು ಒಳ್ಳೆ ಸ್ಕೀಮನ್ನ ತಂದಿದ್ರು ಅವಾಗ. ಆದರೆ ಬರೀ ದಕ್ಷಿಣದ ರಾಜ್ಯಗಳ ಮೇಲೆ ಏರ್ಬಿಟ್ರೇನೋ ಅದೆಲ್ಲ.
ಏನು ಅಲ್ಕೋದಿಲ್ಲ.
ಆ ನೋಡಿ, ದಕ್ಷಿಣದ ರಾಜ್ಯಗಳಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ಉತ್ತರದ ರಾಜ್ಯಗಳಲ್ಲಿ ಹೇರಳವಾಗಿದೆ. ಯಾಕೆ ಅವರು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡ್ತಾ ಇಲ್ಲ? ಆ ಅದು ಆಗ್ಬೇಕಾಗಿರೋದು, ಜನಸಂಖ್ಯಾ ನಿಯಂತ್ರಣ ಆಗ್ಬೇಕಾಗಿರೋದು ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಆಗ್ಬೇಕಾಗಿಲ್ಲ.
ಅಷ್ಟೇ.
ಸಾಕು ದಕ್ಷಿಣ ಭಾರತದಲ್ಲಿ. ನಾನು ನೋಡ್ತೀನಿ ರೀ, ಉತ್ತರ ಪ್ರದೇಶ ಒಂದರಲ್ಲೇ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಅದಿನ್ಯಾವ ಮಟ್ಟಕ್ಕೆ ಅವರು ಕಂಟ್ರೋಲ್ ಮಾಡಿದ್ದಾರೆ ಅಂತ.
ಹಾ, ಬಾಯ್.
ಒಂದು ಪಾಕಿಸ್ತಾನ ದೇಶದ ಜನಸಂಖ್ಯೆಗೆ ಈಕ್ವಲ್ ಆಗಿದೆ ಅದರ ಜನಸಂಖ್ಯೆ ಅಂತಂದ್ರೆ ಲೆಕ್ಕ ಹಾಕ್ರಿ. ಹ್ಮ್ ಉತ್ತರ ಪ್ರದೇಶದಲ್ಲಿ ಅಷ್ಟೊಂದಿದೆ, ಅಸ್ಸಾಮು ಅಲ್ಲೆಲ್ಲ. ನನಗೆ ಹೆಂಗೆ ಇದು ರಿಯಾಲಿಟಿ ಅರ್ಥವಾಯಿತು ಗೊತ್ತಾ? ನೀನ್ ಕೇಳಬಹುದು, ಉತ್ತರ ಪ್ರದೇಶಕ್ಕೆ ಹೋಗಿ ನೀನೇನು ನೋಡಿದೀಯೇನಪ್ಪ ಅಂತ ಸೆನ್ಸಸ್ ಪ್ರಕಾರ ಹೇಳ್ಬಹುದು. ಆದರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ಯು ಪಿ ಎಂ ಪಿಯಿಂದ ಬರ್ತಾರಲ್ಲ, ಒರಿಸ್ಸಾ, ಅಸ್ಸಾಂ, ವೆಸ್ಟ್ ಬೆಂಗಾಲ್ ಕಡೆಯಿಂದ, ಸಾಮಾನ್ಯವಾಗಿ ನಾವು ಮಾತಾಡಿಸ್ತೀವಿ ಅವ್ರನ್ನ. ಎಷ್ಟು ಜನ ಮಕ್ಕಳಿದ್ದೀರಪ್ಪ ನೀವು, ನೀವು ಬ್ರದರ್ ಸಿಸ್ಟರ್ಸ್ ಎಷ್ಟು ಜನ ಇದ್ದೀರಿ ಅಂತ. ಅವ್ರು ಹೇಳೋದೇನು ಗೊತ್ತಾ? ಮಿನಿಮಮ್ ಐದು ಜನ. ಭಯ್ಯ ಮೇ ಪಾಂಚ್ ಲೋಗ್ ಹೂಂ, ಆ ತೀನ್ ಬ್ರದರ್ರೇ ತೀನ್ ಸಿಸ್ಟರ್ರೇ, ಈ ಥರ ಹೇಳ್ತಾರೆ. ಅಂದರೆ ಮೂರು ಜನ ಅಣ್ಣದಿರಿದ್ದಾರೆ, ಇಬ್ಬರು ತಂಗೀರಿದ್ದಾರೆ, ಈ ಥರ ಒಂದು ಐದಾರು ಜನ ಮಕ್ಕಳು ಅಂತ ಹೇಳ್ತಾರಪ್ಪ. ಈಗಿರುವಾಗ ಜನಸಂಖ್ಯೆ ನಿಯಂತ್ರಣ ಎಲ್ಲಾಗಬೇಕು ಸ್ವಾಮಿ? ಉತ್ತರದ ರಾಜ್ಯಗಳಲ್ಲಿ ಜನಸಂಖ್ಯಾ ನಿಯಂತ್ರಣವಾದರೆ ಸಾಕು, ನಮ್ಮ ಭಾರತ ದೇಶದಲ್ಲಿ ನಿಯಂತ್ರಣ ಆದಂಗೇನೆ. ದಕ್ಷಿಣದ ರಾಜ್ಯಗಳಲ್ಲಿ ಈಗಾಗಲೇ ಆಗಿಬಿಟ್ಟಿದೆ. ಮಿನಿಮಮ್ ಎರಡು ಮಕ್ಕಳಾರು ಬೇಕೇ ಬೇಕು ಒಬ್ಬ ಮನುಷ್ಯಂಗೆ, ಗಂಡ ಹೆಂಡತಿ ಅಂದಮೇಲೆ. ಯಾಕೆ ಗೊತ್ತಾ?
ಈಗಿನ ಕಾಲ ಹೇಳಲಿಕ್ಕೆ ಬರಲ್ಲ, ಆಕ್ಸಿಡೆಂಟ್ಗಳು ಇವೆಲ್ಲ ಆಗ್ತಾ ಇದ್ದಾವೆ. ಒಂದು ಮಗು ಮೇಲೆ ಭರವಸೆ ಇಡ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಮಿನಿಮಮ್ ಎರಡು ಮಕ್ಕಳು ಬೇಕು. ಮೂರು ಮಕ್ಕಳು ಅಂತ ಹೋಗೋದು ಅದು ನಮಗೆ ಕೆಡುಕು. ಮೂರು ಮಕ್ಕಳನ್ನ ಸಾಕ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಕರ್ನಾಟಕ ಮಾತ್ರ ಚೆನ್ನಾಗಿದೆ. ಉತ್ತರದ ಭಾರತದ ರಾಜ್ಯ ಉತ್ತರ ಭಾರತದ ರಾಜ್ಯಗಳು ಯಾಕ್ರಿ ಈ ಫಾಲೋ ಮಾಡಲಿಲ್ಲ? ಮೊದಲು ಅಲ್ಲಿ ಜನಸಂಖ್ಯೆಯ ನಿಯಂತ್ರಣ ಆದರೆ ಇಡೀ ಭಾರತದ ಜನಸಂಖ್ಯೆ ನಿಯಂತ್ರಣ ಆಗುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ದಕ್ಷಿಣ ಭಾರತದ ಮೇಲೆ ಆಗ್ತಿರತಕ್ಕಂತಹ ಹೊಣೆ ಹೊರೆ ಕಡಿಮೆ ಆಗುತ್ತೆ. ಇಲ್ಲಿ ಹೆಂಗೆ ಅಂದರೆ ಅಭಿವೃದ್ಧಿನೂ ಹೊಂದಿರೋ ದಕ್ಷಿಣ ಭಾರತನೇ, ಉತ್ತರ ಭಾರತ ಈ ಕಡೆ ಅಭಿವೃದ್ಧಿನೂ ಹೊಂದಿಲ್ಲ, ವಿಪರೀತ ಜನಸಂಖ್ಯೆ. ಇಲ್ಲಿ ದುಡಿದು ದುಡಿದು ಉತ್ತರ ಭಾರತವನ್ನ ಸಾಕಿದಂತಾಗುತ್ತೆ. ಆಮೇಲೆ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ, ಎಂ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗಳನ್ನೇನ ಜಾಸ್ತಿ ಮಾಡ್ತಿದಾರಂತೆ ಜನಸಂಖ್ಯೆಗೆ ಅನುಗುಣವಾಗಿ. ಉತ್ತರ ಭಾರತದಲ್ಲಿ ಏನಾರು ಆ ರೀತಿ ಮಾಡಿಬಿಟ್ರೆ ಅವ್ರ ಜನಸಂಖ್ಯೆ ವಿಪರೀತ ಹೋಗುತ್ತೆ. ಅವು ವಿಪರೀತ ಇದೆ ಮತ್ತೆ ಕಾನ್ಸ್ಟಿಟ್ಯೂನ್ಸಿ ಜಾಸ್ತಿ ಆಗುತ್ತೆ. ಆವಾಗ ನಿರ್ಣಾಯಕ ಅಂತ ಯಾವ್ದಾಗುತ್ತೆ ಎಲೆಕ್ಷನ್ ಅಲ್ಲಿ? ಉತ್ತರ ಭಾರತ ಆಗುತ್ತೆ. ಆವಾಗ ದಕ್ಷಿಣದ ರಾಜ್ಯಗಳನ್ನ ನಿರ್ಲಕ್ಷ್ಯ ಮಾಡೋದು ಕಡ್ಡಾಯವಾಗಿ ಅದೇ ಆಗುತ್ತೆ. ಆದ್ದರಿಂದ ಉತ್ತರ ಭಾರತದ ಜನಸಂಖ್ಯಾ ನಿಯಂತ್ರಣ ಆಗಲೇಬೇಕು. ಇದು ನನ್ನ ಅನಿಸಿಕೆಯೇ ಹೊರತು ಇದ್ಯಾವುದೇ ಇದಲ್ಲ, ಇದು ನನ್ನ ಅನಿಸಿಕೆ ಆಗಿರುತ್ತೆ. ಉತ್ತರ ಭಾರತದಲ್ಲಿ ಜನಸಂಖ್ಯಾ ನಿಯಂತ್ರಣ ಆದರೆ ಭಾರತ ದೇಶದ ಜನಸಂಖ್ಯಾ ನಿಯಂತ್ರಣ ಆಗುತ್ತೆ. ಮತ್ತೆ ಎಲ್ಲಾದ್ರೂ ರೇಟು ಓಡ್ತಾ ಇದೆಯಲ್ಲ, ಓಡೋ ಜಿಂಕೆ ಥರ ಕುದುರೆ ಥರ, ಆ ರೇಟ್ ಕೂಡ ಕಡಿಮೆ ಆಗುತ್ತೆ. ಇದು ದೇಶಕ್ಕೂ ಒಳಿತು ಅಂತ ಹೇಳ್ತಾ ಈ ಒಂದು ಚಿಕ್ಕ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.